ವಿವಿಧ ದಲಿತ ಸಂಘಟನೆಗಳು ಒಕ್ಕಟ್ಟು ಬೀದರ್ ವತಿಯಿಂದ ಎಸ್ಸಿ ಲಂಬಾಣಿ ಎಂದು ಸುಳ್ಳು ದಾಖಲಾತಿಗಳು ಸೃಷ್ಟಿಸಿ ಔರಾದ್ ಬಿ ಎಸ್ಸಿ ಮೀಸಲು ಕ್ಷೇತ್ರದಿಂದ 4ಬಾರಿ ಶಾಸಕರಾಗಿ ಆಯ್ಕೆಯಾದ ಪ್ರಭು ಚೌವ್ಹಾಣ್ ಅವರ ಶಾಸಕತ್ವ ರದ್ದುಪಡಿಸುವ ಕುರಿತು ಪತ್ರಿಕಾಗೋಷ್ಠಿ.
ಹಾಗೂ ಮೀಸಲ ಕ್ಷೇತ್ರದಿಂದ ಎಷ್ಟು ಶಾಸಕರು ಏನು ಗೆದ್ದು ಹೋಗಿದ್ದಾರೆ, ಅವರು ಇಂಥ ಸುಳ್ಳು ಜಾತಿ ಪಡ್ಕೊಂಡು ಏನು ಶಾಸಕರಾಗಿದ್ದಾರ, ಆ ವಿಧಾನಸೌಧದಲ್ಲಿ ಕೂಡ ಅವರಿಗೇನದ ಕೂಡಲೇ ಒಂದು ತುರ್ತಾಗಿ ಸಭೆ ನಡೆಸಿ ಸಭಾಧ್ಯಕ್ಷರಿಗೆ ಕೊಟ್ಟು ರಾಜ್ಯಪಾಲರಿಗೆ ಏನದ ಅರ್ಜಿ ಕೊಟ್ಟು ಅವ್ರಿಗೆ ಏನದ ಮನೆ ಕಳ್ಸಂತ ಕೆಲಸ ಮಾಡಬೇಕು. ಹಾಗೂ ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳಿವೆ. ಅವರದ್ದು ಕ್ಷೇತ್ರದಲ್ಲಿ ಏನು ಅನ್ಯಾಯ ಆಗಿದೆ, ಆ ಎಲ್ಲ ಜನರೇನದ ಎದ್ದೇಳಬೇಕು. ಯಾಕಂದ್ರ ಇದು ಬಹಳ ಗಂಭೀರ ವಿಷಯ ಇದೆ. ಅವರು ಪ್ರಭು ಚವ್ಹಾಣ್ ಅವರು ಬಂದಾಗಿನಿಂದ ಖಾಲಿ ಒಂದೇ ಒಂದು ಅವ್ರ ಸಮಾಜಕ್ಕೆ ಏನದ ಅವರು ಸೌಲಭ್ಯಗಳನ್ನು ಕಲ್ಪಿಸಿದ್ದಾರೆ. ಬೇರೆಯವರಿಗೆ ಯಾರಿಗೂ ಕೊಟ್ಟಿಲ್ಲ. ಅವರು ಏನ್ ಸವಲತ್ತುಗಳು ಏನದ ಒದಗಿಸ್ಲಕ್ಕೆ ವಿಫಲರಾಗಿದ್ದಾರೆ. ಹಾಗೂ ಇನ್ನು ಜಿಲ್ಲಾಡಳಿತಕ್ಕೆ ಏನು ಗಡುವು ನೀಡ್ತಿದ್ದೇವೆ. ಹಾಗೂ ಮಾನ್ಯ ಸಮಾಜ ಕಲ್ಯಾಣ ಆಯುಕ್ತರಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳುವುದೇನೆಂದರೆ, ಅವರದ್ದಲ್ಲಿ ಏನು ಅನ್ಯಾಯ ಆಗ್ಯದ ನಮ್ದು 101 ಜಾತಿಗೆ, ಅದೇನದ ಸರಿಪಡಿಸಬೇಕು ಕೂಡಲೇ. ಅಗರ್ ಸರಿಪಡಿಸಲು ವಿಳಂಬ ನೀತಿ ಅನುಸರಿಸಿದ್ರ ನಾವೇನದ ಉಗ್ರವಾದ ಹೋರಾಟ ಮಾಡಲಾಗ್ತದೆ ಅಂತ ಹೇಳಿ ಈ ಮೂಲಕ ಏನದ ಒತ್ತಾಯ ಮಾಡ್ತಿರ್ ಬಂಧುಗಳೇ. ಹಾಗೂ ಏನು ನಮ್ಮ ಜನರಿಗೆ ಏನದ ನ್ಯಾಯ ಕೊಡ್ಸ್ಲಕ್ಕ ಆಗಲ್ಲ ಅಂದ್ರ ಏನದ ಜಿಲ್ಲಾಡಳಿತ ಏನದ ಇಲ್ಲಿ ವಿಫಲ ಆಗ್ಯದ. ಮತ್ತ ಅವ್ರದ್ದು ಏನು ಆಸ್ತಿ ಏನು ಗಮನಿಸಿದಾರ, ಅವ್ರ ಆಸ್ತಿ ಏನದ ಹಿಂಪಡಿಬೇಕು ಸರ್ಕಾರ. ಹಾಗೂ ಅವ್ರಿಗೇನದ ಕೂಡಲೇ ಏನದ ಅವ್ರ ಶಾಸಕ ಸ್ಥಾನ ರದ್ದುಗೊಳಿಸ್ಬೇಕಂತ ಹೇಳಿ ಈ ಮೂಲಕ ಒತ್ತಾಯ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ. ನನ್ನ ಹೆಸರು ರಾಜ್ಕುಮಾರ್ ಗುನಳಿ, ಕರ್ನಾಟಕ ರಾಜ್ಯ ಸಮಿತಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸಂಯೋಜಕ ಹಾಗೂ ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷ.
ಇವತ್ತಿನ ದಿವಸ ಈ ಪತ್ರಿಕಾ ಗೋಷ್ಠಿ ಮೂಲಕ ಮಾನ್ಯ ಸಭಾಪತಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಮತ್ತು ಸಮಾಜ ಕಲ್ಯಾಣ ಆಯೋಗದ ಆಯುಕ್ತರಿಗೆ ಎಲ್ರಿಗೂ ನಮ್ಮ ಒಂದು ಈ ಮಾಧ್ಯಮ ಪತ್ರಿಕಾಗೋಷ್ಠಿ ಮೂಲಕ ಒಂದು ನಮ್ಮ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ಒಂದು ಪತ್ರಿಕಾ ಹೇಳಿಕೆ ಮೂಲಕ ಒಂದು ಸುದ್ದಿಯನ್ನು ಮುಟ್ಟಿಸ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಸುಮಾರು 4 ಬಾರಿ ಶಾಸಕರಾಗಿ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ SC ಮೀಸಲು ಕ್ಷೇತ್ರದಲ್ಲಿ ಸುಮಾರು 4 ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಮತ್ತು ಸಚಿವರಾಗಿ ಕೂಡ ಇಡೀ ರಾಜ್ಯದ ಜನತೆಗೆ, ಅದರಲ್ಲಿ ವಿಶೇಷವಾಗಿ ನಮ್ಮ ಔರಾದ ಜನರಿಗೆ ಬಹಳಷ್ಟು ಮೋಸ ವಂಚನೆ ಈ ಪ್ರಭು ಚವ್ಹಾಣ್ ಅಂತಕ್ಕಂಥ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ, ನಾನು SC ಪರಿಶಿಷ್ಟ ಜಾತಿ ಇದರಲ್ಲಿ ಬರ್ತೀನಿ, ಪಟ್ಟಿಯಲ್ಲಿ ಬರ್ತೀನಿ ಅಂತೇಳಿ ಚುನಾವಣೆಯಲ್ಲಿ ನಿಂತು ನಾಮಿನೇಷನ್ ಹಾಕಿ ನಾಲ್ಕು ನಾಲ್ಕು ಸರಿ ಗೆದ್ದು ಈ ಕ್ಷೇತ್ರದ ಜನರಿಗೆ ಮೋಸ ವಂಚನೆ ಮಾಡ್ತಾನೆ. ಆಮೇಲೆ ಸರ್ಕಾರಕ್ಕೆ ದ್ರೋಹ ಬಗಿತಾರೆ ಇವರು, ಸರ್ಕಾರದ ಕಾನೂನಿಗೆ ದ್ರೋಹ ಬಗಿತಾರೆ. ಆಮೇಲೆ ಸಂವಿಧಾನದ ವಿರುದ್ಧವಾಗಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಸಂವಿಧಾನ ಕೂಡ ಮೋಸ ಮಾಡ್ತಾರೆ. ಪತ್ರಿಕಾಗೋಷ್ಠಿಯ ಮೂಲಕ ನಾನು ಸಂಕ್ಷಿಪ್ತವಾಗಿ ಹೇಳಪ್ಪ ಏನು ಅಂತಂದ್ರೆ, ಮುಖ್ಯವಾಗಿ ಪ್ರಭು ಚವ್ಹಾಣ್ ಅವರು ಕರ್ನಾಟಕದಲ್ಲಿ ಅವರು SC ಪಟ್ಟಿಯಲ್ಲಿ ಬರೋದಿಲ್ಲ. ಅವರು ಮೂಲತಃ ಮಹಾರಾಷ್ಟ್ರದವರು, ಲಾತೂರ್ ಜಿಲ್ಲೆಯ ಉದಗೀರ್ ತಾಲೂಕಿನ ತೋಗ್ರಿ ಅಂತಕ್ಕಂಥ ಒಂದು ಗ್ರಾಮದ ನಿವಾಸಿಯಾಗಿರ್ತಾರೆ. ಅವರ ವಿದ್ಯಾಭ್ಯಾಸ ಕೂಡ ಮಹಾರಾಷ್ಟ್ರದಲ್ಲೇ ಆಗಿರ್ತದೆ. ಅವರ ಮಕ್ಕಳ ವಿದ್ಯಾಭ್ಯಾಸ ಕೂಡ ಮಹಾರಾಷ್ಟ್ರದಲ್ಲೇ ಆಗಿರ್ತದೆ. ಅವರ ಅಣ್ಣ ತಮ್ಮರು ಕೂಡ ಮಹಾರಾಷ್ಟ್ರದಲ್ಲಿ ಇನ್ನೂ ಕೂಡ ಇದ್ದಾರೆ. ಆದ್ರೆ ಈ ವ್ಯಕ್ತಿ, ಪ್ರಭು ಚವ್ಹಾಣ್ ವ್ಯಕ್ತಿ, ಮಹಾರಾಷ್ಟ್ರದಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂತ ವ್ಯಕ್ತಿ ಅಲ್ಲ. ಅಲ್ಲಿ ಬಂಜಾರ ಸಮುದಾಯಕ್ಕೆ ಸೇರಿದ ವ್ಯಕ್ತಿ. ಇವರಿಗೆ ಅಲ್ಲಿ ಬಂಜಾರ ಅಥವಾ